ಕಳುವಾದ ದೇವಸ್ಥಾನದ ಆಭರಣ ಪತ್ತೆ ಮಾಡಿ ಮರಳಿಸಿದ ಪೊಲೀಸ್ ಸಿಬ್ಬಂದಿಗಳಿಗೆ ಸನ್ಮಾನಿಸಿದ ತಾಲೂಕಿನ ಹೊಳಲಮ್ಮ ದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿ. ಹೌದು, ಇತ್ತೀಚೆಗೆ ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಶ್ರೀ ಕ್ಷೇತ್ರ ಹೊಳಲಮ್ಮ ದೇವಿಯ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮ ನಡೆದ ಸಂದರ್ಭದಲ್ಲಿ ಹೊಳಲಮ್ಮ ದೇವಿಯ ಗರ್ಭಗುಡಿಯ ಮುಖ್ಯ ದ್ವಾರದ ಕೀಲಿ ಮುರಿದು ದೇವಿ ಮೇಲಿರುವ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನಾಭರಣಗಳನ್ನ ಕಳ್ಳರು ದೋಚಿಕೊಂಡು ಹೋಗಿದ್ರು. ಈ ಪ್ರಕರಣವನ್ನ ಬೆನ್ನಟ್ಟಿದ ಪೊಲೀಸ್ ಇಲಾಖೆಯವರು ಕಳುವಾದ ಚಿನ್ನಾಭರಣಗಳನ್ನ ಪತ್ತೆ ಮಾಡಿ ದೇವಸ್ಥಾನಕ್ಕೆ ಮರಳಿಸಿದ ಕಾರಣ ಶನಿವಾರ ಮಧ್ಯಾಹ್ನ ಒಂದು ಗಂಟೆಗೆ ಶ್ರೀ ಕ್ಷೇತ್ರ ಹೊಳಲಮ್ಮ ದೇವಿ ದೇವಸ್ಥಾನದ ಟ್ರಸ್ಟ್ ಕಮಿಟಿಯವರು ಈ ಪ್ರಕರಣವನ್ನ ಭೇದಿಸಿದ ಪೊಲೀಸ್ ಇಲಾಖೆಯ ಎಲ್ಲ ಸಿಪಿಐ, ಪಿಎಸ್ಐ, ಕ್ರೈಂ ವಿಭಾಗ ಹಾಗೂ ಸಿಬ್ಬಂದಿಗಳಿಗೆ ಸನ್ಮಾನಿಸಿ ಗೌರವಿಸಿದ್ರು. ಈ ಸಂದರ್ಭದಲ್ಲಿ ಸಿಪಿಐ ನಾಗರಾಜ ಮಾಡಳ್ಳಿ, ಪಿಎಸ್ಐ ವೀರಣ್ಣ ರೀತಿ, crime P S I Babli, A S I D N Yalavatti, S B Barigidad, police ಸಿಬ್ಬಂದಿಗಳಾದ ಹನುಮಂತ ದೊಡ್ಮನಿ, ಸೋಮು ರಾಮಗಿರಿ, ಆರ್ಎಚ್ ಮುಲ್ಲಾ, ಲಕ್ಷ್ಮಣ್ ಲಮಾಣಿ, ಚರಂತ ಗುಂಡೂರ್ ಮಠ, ರಾಜು ಯರಗಟ್ಟಿ, ಗಣೇಶ್, ಗ್ರಾಮ ಪುರೋಹಿತ ಕಲಂದರ್ ನದಾಫ್ ಇನ್ನು ಅನೇಕರು ಉಪಸ್ಥಿತರಿದ್ದು ಅವರಿಗೆ ಸನ್ಮಾನವನ್ನ ಮಾಡಲಾಯಿತು. Basavaraj Navalgund, N K S T V four news, Shirahatti.